ಇವತ್ತು ನಮ್ಮೊಟ್ಟಿಗೆ ಮಂಗಳೂರಿನ ಆದಿಚುಂಚನಗಿರಿ ಮಠದ ಶಾಖೆಯ ಸ್ವಾಮಿಗಳು ಶ್ರೀ ಧರ್ಮಪಾಲನಾಥ ಸ್ವಾಮೀಜಿರವರು. ಗುರುಗಳು ಎಷ್ಟು ಸಾಧು ಸ್ವಭಾವಿಗಳು ಅಂತ ಹೇಳಿದರೆ ಅವರನ್ನು ನೋಡಲಿಕ್ಕೆ ತುಂಬ ಆನಂದ ಆಗ್ತದೆ. ನಾವು ಹೋದ ಸಲ ಹೊರನಾಡಿನಲ್ಲಿ ಕಾರ್ಯಕ್ರಮ ಮಾಡಿದಾಗ ಗುರುಗಳು ಇದೇ ವಿಶ್ವಹೃದಯ ಸಮ್ಮೇಳನಕ್ಕೆ ಅಲ್ಲಿ ಬಂದಿದ್ದರು. ಅದು ತುಂಬ ಚೆನ್ನಾಗಿತ್ತು. ಗುರುಗಳು ಅಲ್ಲೂ ಕೂಡ ಬಂದು ಎಲ್ಲರನ್ನೂ ಕೂಡ ಅನುಗ್ರಹಿಸಿ ಕಾರ್ಯಕ್ರಮದಲ್ಲಿ ಎಲ್ಲರಿಗೂ ಕೂಡ ಆಶೀರ್ವಚನವನ್ನು ನೀಡಿ ನಮ್ಮೆಲ್ಲರನ್ನ ಕೂಡ ಸಲಹಿದ್ದರು. ಈಗ ಕೂಡ ಅವರಿಗೆ ತುಂಬ ಅವರ ಶೆಡ್ಯೂಲ್ ತುಂಬ ಬ್ಯುಸಿ ಬ್ಯುಸಿ ಇದೆ. ಪಾದಯಾತ್ರೆ ಶುರು ಮಾಡ್ತಾ ಇದ್ದೀವಿ ಸ್ವಾಮಿ ಮಂಗಳೂರಿನಿಂದ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಅಂದಾಗ ಅವರು ಬಂದು ಸಂಪೂರ್ಣವಾಗಿ ಹರಿಸಿ ಆಶೀರ್ವಾದ ಮಾಡಿ, ಮತ್ತು ಇವತ್ತು ಅವರು ಬರ್ಲಿಕ್ಕೆ ಆಗೋದಿಲ್ಲ ಕಾರಣಾಂತರಗಳಿಂದ ಅಂತೆಲ್ಲ ಹೇಳಿದರೂ ಕೂಡ ಗುರುಗಳು ಅವರಿಗೆ ಒಳ್ಳೆ ಮನಸ್ಸನ್ನು ಮಾಡಿ ನಮ್ಮೆಲ್ಲರಿಗೂ ಕೂಡ ಅನುಗ್ರಹ ನೀಡಬೇಕು ಅಂತ ಹೇಳಿ ಅವರು ಬೇರೆ ಕಾರ್ಯಕ್ರಮಗಳನ್ನು ಪಕ್ಕಕ್ಕಿಟ್ಟು ಇಲ್ಲಿಗೆ ಸ್ವಲ್ಪ ತಡ ಆಗ್ತದೆ ಅಂತ ಗೊತ್ತಾದಾಗ ಏನು ತೊಂದರೆ ಇಲ್ಲ ಸ್ವಾಮಿ, ನೀವು ಬರೋವರೆಗೂ ನಾವು ಕಾಯ್ತಾ ಇರ್ತೀವಿ ಅಂತ ಹೇಳಿ ನಾವು ಬೇರೆ ಏನೂ ಶುರು ಮಾಡಿರಲಿಲ್ಲ, ನಿಮ್ಮ ಅಪೇಕ್ಷೆ ಮಾಡ್ತಾ ಇದ್ದೀವಿ ಸ್ವಾಮಿ. ತುಂಬ ಸಂತೋಷ ಆಯಿತು. ಎಲ್ಲರೂ ಕೂಡ ಇನ್ನೊಂದ್ಸಲ ಚಪ್ಪಾಳೆ ತಟ್ಟುವ ಮುಖಾಂತರ ಗುರುಗಳನ್ನು ಸ್ವಾಗತಿಸೋಣ. ಮತ್ತು ಇದೀಗ ಗುರುಗಳು ನಮ್ಮೆಲ್ಲರನ್ನ ಕೂಡ ಉದ್ದೇಶಿಸಿ ಅನುಗ್ರಹ ಮಾಡಲಿ ಅಂತ ಹೇಳಿ ಗುರುಗಳ ಚರಣಾ ಚರಣಾರವಿಂದಗಳಲ್ಲಿ ಪ್ರಾರ್ಥಿಸ್ತೇನೆ.
ಜೈ ಶ್ರೀ ಗುರುದೇವ್. ಓಂಕಾರ ಹೇಳೋಣ, ನೇರ ಕೂತ್ಕೊಳ್ತೀರಾ? ಪ್ರಯಾಸ ಆಗಿದೆ. ಘಟ್ಟದಿಂದ ಕೆಳಗಿಳಿದು ಎರಡು ಪ್ರಯಾಸ, ಒಂದು ಘಟ್ಟದಿಂದ ಕೆಳಗಿಳಿದು, ಇನ್ನೊಂದು ಘಟ್ಟದಿಂದ ಮೇಲೆ ಹತ್ತಿ, ಎರಡು ಪ್ರಯಾಸವೇ. ಓಂಕಾರದಲ್ಲಿ ಎರಡವೂ ವಿಮುಕ್ತಿ ಆಗುತ್ತೆ. ಅದನ್ನು ನೇರ ಕೂತ್ಕೊಳ್ಳಿ, ಆಯಿತಾ?
ಚಂಡಿಕಾಂ ಶ್ವೇತವರ್ಣಾಂ ತಾಂ ಶಿವರೂಪಾಂ ಚ ಸಿಂಹಗಾಂ ದಂಷ್ಟ್ರಾ ಚ ವರ್ತುಲಾರ್ತಿಕ್ಷ ಡಮರು ಶೂಲಧಾರಿಣಿ ಖಡ್ಗಂ ಬಿಭ್ರಾಂತೀಂಶ್ಚ ದಕ್ಷಾಂ ಅನ್ನಪಾತ್ರಾಭಯಾನ್ವಿತಾಂ ಸರ್ವಶಕ್ತಿಕರೀಂ ದೇವಿ ಚಿಂತಯೇತ್ ಮೋಕ್ಷದಾಯಿನಿ. ಪ್ರಾತಸ್ಮರಣೀಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಶ್ರೀಮತ್ ಪರಮಹಂಸ ಪರಿವ್ರಾಜಕಾಚಾರ್ಯ ಸಚ್ಚಿದಾನಂದ ಸ್ವರೂಪಿ ಭೈರವೈಕ್ಯರ ಪರಮ ಪೂಜ್ಯ ಜಗದ್ಗುರು ಶ್ರೀ ಶ್ರೀ ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಗಳವರ ಮಹಾಚೈತನ್ಯಕ್ಕೆ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಇಲ್ಲಿಯ ಸಾನ್ನಿಧ್ಯ ದೇವರನ್ನು ಹೃದಯಾಂತರಾಳದಲ್ಲಿ ಸ್ಮರಿಸಿಕೊಂಡು ಇವತ್ತು ಋಷಿ ಸಂಸ್ಕೃತಿ ವಿದ್ಯಾಕೇಂದ್ರದ ಅಧ್ಯಾತ್ಮ ಶಿಬಿರದ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯ ವ್ಯಕ್ತಿಗಳೇ, ಕೆಳಗೆ ಆಸೀನರಾಗಿರ್ತಕ್ಕಂಥ ಎಲ್ಲ ಎನ್ನಾತ್ಮ ಬಂಧುಗಳೇ, ಈ ದೇಶವನ್ನು ಒಂದು ಸಂಪದ್ಭರಿತ ರಾಷ್ಟ್ರವನ್ನಾಗಿ ಮಾಡಲಿಕ್ಕೆ ಒಂದು ಸುಸಂಸ್ಕೃತವಾಗಿರ್ತಕ್ಕಂತಹ ನೆಲೆಗಟ್ಟಿನಲ್ಲಿ ಧರ್ಮ ಧರ್ಮದ ತಳಹದಿಯಲ್ಲಿ ಮುನ್ನಡೆಸುವಂತಹ, ಅಭಿವೃದ್ಧಿ ಹೊಂದಿಸುವಂತಹ, ಮಾನವ ಕಲ್ಯಾಣವನ್ನು ಬೆಳೆಸುವಂತಹ, ಬೆಳಗಿಸುವಂತಹ ಎರಡೇ ಎರಡು ಅವು ಯಾವಂದರೆ, ಒಂದು ಋಷಿ ಸಂಸ್ಕೃತಿ, ಇನ್ನೊಂದು ಕೃಷಿ ಸಂಸ್ಕೃತಿ. ಈ ಈ ಎರಡೂ ಇಲ್ಲ ಅಂತಾದರೆ ದೇಶ ಎಷ್ಟೇ ಬೆಳೆದರೂ, ಬೆಳಗಿದ್ರೂ, ಬೆಳೆಸ್ತಾ ಇದ್ದರೂ ಪ್ರಯೋಜನ ಆಗೋದಿಲ್ಲ. ಆದ್ದರಿಂದ ಮತಿಗೆ ಸಂಸ್ಕಾರ ಬೇಕು, ಮನಸ್ಸಿಗೆ ಸಂಸ್ಕಾರ ಬೇಕು. ಆ ಎರಡನ್ನು ಕೊಡ್ತಕ್ಕಂಥದ್ದು ಯಾವುದಪ್ಪ ಅಂತ ಹೇಳಿದ್ರೆ ಋಷಿ ಸಂಸ್ಕೃತಿ. ಈ ಸಂಸ್ಕೃತಿಯನ್ನು ಹುಟ್ಟಾಕಿದಂತಹ ಗುರೂಜಿಯವರೇ ಪ್ರಭಾಕರ ಗುರೂಜಿಯವರು. ಬಹುಶಃ ಪ್ರತಿಯೊಬ್ಬರಿಗೂ ತಲೆನೋವು ಬಂದರೆ, ಜ್ವರ ಬಂದರೆ ಎಲ್ಲಿಗೆ ಹೋಗ್ತೀರಿ? ಡಾಕ್ಟ್ರ್ ಹತ್ರ ಹೋಗ್ತೀರಿ. ಮನಸ್ಸು ಕೆಟ್ಟರೆ ಎಲ್ಲಿಗೆ ಹೋಗ್ತೀರಿ? ಎಲ್ಲಿಗೆ ಹೋಗ್ತೀರಿ? ಋಷಿ ಸಂಸ್ಕೃತಿಗೆ ಬರ್ತೀರಿ ಮೆಡಿಟೇಷನ್ ಮಾಡಲಿಕ್ಕೆ. ಶಾಂತಿ ಇದೆ, ನೆಮ್ಮದಿ ಇದೆ, ಆನಂದ ಇದೆ, ಸುಖ ಇದೆ ಅಂತ. ಸುಖದ ಪರಿಕಲ್ಪನೆ ವಿಚಿತ್ರವಾಗಿದೆ ಜಗತ್ತಲ್ಲಿ. ಯಾವ ಪಾರಮಾರ್ಥಿಕ ಸತ್ಯವನ್ನು ಸತ್ಯ ಅಂತೇಳಿ ತಿಳಿಲಿಕ್ಕೆ ಹೊಂಟಂಥ ನಿಜ ಸ್ವರೂಪವನ್ನು, ಪಾರಮಾರ್ಥಿಕ ಸತ್ಯವನ್ನು ತಿಳಿಸೋದೇನೆಂದರೆ ತನ್ನ ನಿಜವಾದ ಯಥಾರ್ಥ ಜ್ಞಾನವನ್ನು ತಿಳಿಸೋದು ಯಾವುದಪ್ಪ ಅಂದರೆ ಪಾರಮಾರ್ಥಿಕ ಸತ್ಯ. ಇದು ವಾಸ್ತವ ಸತ್ಯ. ನಿನ್ನ ಬದುಕು, ನಿನ್ನ ಜೀವನ, ನಿನ್ನ ಜೀವನದ ರೂಪುರೇಷೆಗಳು, ಧಾರ್ಮಿಕ ನೆಲೆಗಟ್ಟುಗಳು, ಬದುಕಿನ ಮೂಲ ಉದ್ದೇಶ, ಧ್ಯೇಯೋದ್ದೇಶವನ್ನು ತಿಳಿಸುವಂಥದ್ದೇ ಯಥಾರ್ಥ ಜ್ಞಾನದ ಸ್ವರೂಪವನ್ನು ತಿಳಿಸುವಂಥದ್ದು ಯಾವುದಿದೆಯಲ್ಲ ಅದು ಪಾರಮಾರ್ಥಿಕ ಜ್ಞಾನ. ಆದರೆ ಆ ಜ್ಞಾನದಲ್ಲಿ ನಮಗೆ ನಂಬಿಕೆ ಇಲ್ಲ. ನಂಬಿಕೆ ಇದೆಯಾ? ಎಷ್ಟೊತ್ತಂತ ನಮ್ಮ ಮೂಗು ಮುಚ್ಕೊಂಡು ಕೂತ್ಕೊಳ್ಳೋದು, ಎಷ್ಟೊತ್ತಂತ ಕಣ್ಣು ಮುಚ್ಕೊಂಡು ಕೂತ್ಕೊಳ್ಳೋದು, ದೇವರೂ ಒಲಿಯಲ್ಲ, ಗುರುಗಳೂ ಒಲಿಯಲ್ಲ, ಇದೆಂಥ ಜೀವನಪ್ಪ ಅಂತ ನಮಗೆ ಅನಿಸುತ್ತೆ ಹಾಗೆ.
ಪರಂತು ನಮಗೆ ವ್ಯಾವಹಾರಿಕ ಸತ್ಯದಲ್ಲಿರುವಂತಹ ಒಂದು ಆಸಕ್ತಿ ಪಾರಮಾರ್ಥಿಕ ಸತ್ಯದಲ್ಲಿ ಸಿಗೋದಿಲ್ಲ. ಹೌದಾ? ವ್ಯಾವಹಾರಿಕ ಸತ್ಯವನ್ನು ಸತ್ಯ ಅಂತ ನಂಬ್ತೇವೆ, ಅದು ಸತ್ಯ ಅಲ್ಲ, ಸತ್ಯದ ಹಾಗೆ ತೋರುವ ಭ್ರಾಂತಿ ಅಷ್ಟೇನೆ. ಹೇಳಿ, ಸತ್ಯದ ಹಾಗೆ ತೋರುವ ಭ್ರಾಂತಿ. ಎಲ್ಲೋ ನಡ್ಕೊಂಡು ಹೋಗ್ತಿರ್ಬೇಕಾದ್ರೆ ಹಗ್ಗ ಬಿದ್ದಿದ್ರೆ ಹಾವು ಅಂತೇಳಿ ಭ್ರಮೆ ಆಗುತ್ತೆ. ಹೇಗೆ ಈಗ ಒಂದು ಹಗ್ಗ ಬಿದ್ದಿದ್ರೆ ಹಾವು ಹಾವು ಅಂತ ಹೆದರ್ತೆ, ಹತ್ತಿರಕ್ಕಾಗಿ ಹೋಗಿ ನೋಡಿದ್ರೆ ಆ ಇದು ಆ ಇದು ಹಗ್ಗ ಅಂತ ಹೇಳಿ. ಎಲ್ಲೋ ಒಂದು ತುಂಡು ಮರದಲ್ಲಿ ಸಣ್ಣ ಕುಬ್ಜ ಒಂದು ತುಂಡು ಮರ ಇತ್ತು ಅಂದರೆ ಓ ಅಲ್ಲಿ ಯಾರೋ ಒಬ್ಬ ಕುಳ್ಳ ನಿಂತಿದ್ದಾನೆ ಅಂತ ಭ್ರಮಿಸಿಕೊಳ್ತೇವೆ. ಹತ್ರಕ್ಕೆ ಹೋಗಿ ನೋಡಿದಾಗ ಏನು ಅನ್ಸುತ್ತದು? ಆ ಇದು ತುಂಡು ಮರ ಅಂತ ಅನ್ಸ, ಇದು ಭ್ರಮೆ. ಹಾಗೆ ವ್ಯಾವಹಾರಿಕ ಸತ್ಯ ಏನಿದೆಯಲ್ಲ ಇದು ಭ್ರಮೆ ಹುಟ್ಟಿಸುವಂತಹದ್ದು. ಇದನ್ನೇ ನಾವು ಸುಖ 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 ಅಂತ ತಿಳ್ಕೊಂಬಿಟ್ಟಿದ್ದೇವೆ, ಹೌದಲ್ವಾ? ಸುಖ. ಒಂದು ನಾಯಿ ಒಂದು ಕೆಲಸ ಏನು ಮಾಡಿತ್ತು? ಒಂದು ನಾಯಿ ಎಲ್ಲೋ ಒಂದು ಸಣ್ಣ ಎಲುಬು ಸಿಕ್ಕುತ್ತೆ ಅದಕ್ಕೆ, ಒಂದು ಸಣ್ಣ ಎಲುಬು ಸಿಗುತ್ತೆ. ಆ ಎಲುಬು ಎಲ್ಲೋ ಒಂದು ಕಡೆ ಸಿಕ್ಕಿದಾಗ ತೆಗೆದುಕೊಂಡು ಹೋಗ್ತದನ್ನ. ತೆಗೆದುಕೊಂಡು ಹೋಗಿ ಏಕಾಂತ ಸ್ಥಳದಲ್ಲಿ ಕೂತು ಅದನ್ನು ಚೆನ್ನಾಗಿ ಹಲ್ಲಿನಲ್ಲಿ ಕಡಿತಾ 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 ಇದೆ. ಅದಕ್ಕೆ ಖುಷಿ ಆಗ್ತಾ ಇದೆ, ಖುಷಿ ಆಗ್ತಾ ಇದೆ. ಯಾಕೆ ಯಾಕೆ ಖುಷಿ ಆಗ್ತಾ ಐತೆ? ಅದರಲ್ಲಿ ಮಾಂಸ ಇಲ್ಲ, ರಕ್ತ ಇಲ್ಲ, ಏನೂ ಇಲ್ಲ, ಅದು ಆನಂದಿಸ್ತಾ ಇದೆ, ಆನಂದಿಸ್ತಾ ಇದೆ. ಯಾಕೆ ಗೊತ್ತಿಲ್ಲ? ಅದು ಕಡಿತಾ ಕಡಿತಾ ತನ್ನ ದವಡೆಗೆ ತಾನೇ ಚುಚ್ಕೊಂಡು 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 ಅದರ ರಕ್ತ ಬರ್ತಾ ಇತ್ತಲ್ಲ, ಅದನ್ನು ಕುಡ್ಕೊಂಡು ಕುಡ್ಕೊಂಡು ಖುಷಿ ಪಡ್ತಾ ಇದೆ, ಖುಷಿ ಪಡ್ತಾ ಇದೆ. ಆಹಾ, ಎಂಥ ಒಳ್ಳೆ ಇದು ಮಾಂಸ ಇದೆ ಇದರೊಳಗಡೆ ಅಂತ ಭ್ರಮಿಸಿಕೊಂಡು ಸ್ವಲ್ಪ ಹೊತ್ತಾದ ನಂತರ ಅದಕ್ಕೆ ಗೊತ್ತಾಗುತ್ತೆ, ಓಹೋ ಇದು ಮೂಳೆಯ ರಕ್ತವಲ್ಲ, ನನ್ನ ರಕ್ತವೇ ಅಂತೇಳಿ. ಯಾವಾಗ ಅದಕ್ಕೆ ನೋವು ಶುರುವಾದಾಗ ನೋವು ಶುರುವಾದಾಗ ಹಂಗೆ ಈ ವ್ಯಾವಹಾರಿಕ ಸತ್ಯ ಅಂತಕ್ಕಂಥದ್ದು ಆ ಭ್ರಮೆ ಒಳಗಡೆ ಬಿದ್ದು ಎಲ್ಲವೂ ಸತ್ಯ, ಎಲ್ಲವೂ ಸತ್ಯ, ಎಲ್ಲವೂ ಸತ್ಯ ಅಂತ. ಆದರೆ ನಿಜವಾದ ಸತ್ಯವನ್ನು ತಿಳ್ಕೊಳ್ಳೋದು ಯಾವಾಗ ನಾವು? ಯಾವಾಗ? ಸುಮ್ಮನೆ ಕಾಲವನ್ನು ಕಳೆದು ಸಾಯುವುದು ಉಚಿತವೇ, ನಂಬಿ ನಿಜ ಮುಕ್ತಿಯನ್ನು ಪಡೆಯೋ ಹೇ ಮನುಜ ಅಂತ ನಿಜಗುಣ ಶಿವಯೋಗಿಗಳು ಹೇಳ್ತಾರೆ. ಸುಮ್ಮನೆ ಕಾಲವನ್ನು ಕಳೆದು ಸಾಯುವುದು ಉಚಿತ ಅಲ್ಲ.
ಹಿಂದೆ ಏನಾಗಿದೆ ಅಂತ ನಿಮಗೆ ಗೊತ್ತುಂಟಾ? ಗೊತ್ತುಂಟ ಯಾರಿಗಾದರೂ? ಅದು ಮುಂದೆ ಏನಾಗ್ತೀವಿ ಅಂತ ಗೊತ್ತುಂಟಾ? ಅದು ಈಗ ಏನಾಗಿದ್ದೀವಿ ಅಂತ ಗೊತ್ತುಂಟಲ್ಲ? ಈಗ ಹೇಗೆ ಬದುಕಬೇಕು ಅನ್ನೋದು ಗೊತ್ತಿದೆಯಲ್ಲ, ಅದೇ ನಾವು ತಿಳ್ಕೊಳ್ಬೇಕಾಗಿರೋದು. ಈಗ ಹೇಗೆ ಬದುಕಬೇಕು, ಮುಂದೆ ಗೊತ್ತಿಲ್ಲ. ಮರಣದಿ ಮುಂದೇನೋ ಭೂತವೋ ಪ್ರೇತವೋ ಪರಲೋಕವೋ ಪುನರ್ಜನ್ಮವೋ, ಅದೇನು ತಿಳಿದು ಬಂದವರಿಲ್ಲ, ವರದಿ ತಂದವರಿಲ್ಲ, ಧರೆಯ ಧಾರೆಯೋಳ್ ನಿನ್ ಮಂಕುತಿಮ್ಮ ಮಂಕುತಿಮ್ಮ ಹೇಳ್ತೇವೆ. ಪಾರಮಾರ್ಥಿಕ ಸತ್ಯ ಹೇಳುತ್ತೆ ಏನು? ಶರೀರ ನಶ್ವರ, ಅನಿತ್ಯಾನಿ ಶರೀರಾಣಿ ವಿಭವೋ ನೈವ ಶಾಶ್ವತಃ ಅಂತ ಹೇಳ್ತಾರೆ. ಹೌದಲ್ವಾ? ಎಲ್ಲವೂ ಅಸತ್ಯ, ಸತ್ಯ ಅಲ್ಲ, ಸತ್ಯವೇ ಅದು. ಕಣ್ಣಿಗೆ ಕಾಣುವಂಥದ್ದು ಏನಿದೆಯಲ್ಲ ಅದು ಯಾವುದು ಸತ್ಯವಲ್ಲ. ಕಣ್ಣಿಗೆ ಕಾಣದಲೇ ಇರ್ತಕ್ಕಂಥದ್ದು ಸತ್ಯ. ಆ ಸತ್ಯವನ್ನು ಅನುಭವದ ನೆಲೆಯಲ್ಲಿಯೇ ಪಡೆದುಕೊಳ್ಳಬೇಕೇ ವಿನಃ ಅದನ್ನು ಗಣೇಶನ ಮೂರ್ತಿಯಾಗಿ ಮಾಡಿ ತೋರಿಸ್ಲಿಕ್ಕಾಗೋದಿಲ್ಲ, ಅಂಗಡಿಯಿಂದ ಒಂದು ಕಟ್ಟಿಸ್ಕೊಂಡು ಬರ್ಲಿಕ್ಕಾಗೋದಿಲ್ಲ. ತರುವಂತಹ ವಸ್ತು ಅಲ್ಲ, ನೋಡುವಂತಹ ವಸ್ತು ಅಲ್ಲ, ಮಾರ್ಪಾಡು ಮಾಡುವಂತಹ ವಸ್ತು ಅಲ್ಲ. ಇನ್ಯಾವುದಪ್ಪ ಅಂತೇಳಿದ್ರೆ ಕಣ್ಣಿಗೆ ಕಾಣದ ಅನುಭವಜನ್ಯದಲ್ಲಿ ಅನುಭವಜನ್ಯ ಜ್ಞಾನಂ, ಆ ಜ್ಞಾನದಲ್ಲಿ ಹುದುಗಿರುವಂತಹ ರಹಸ್ಯವೇ ಆತ್ಮಾನುಸಂಧಾನ. ಈ ಆತ್ಮಾನುಸಂಧಾನ ಅನುಭವದಿಂದ ಪಡೆದುಕೊಳ್ಬೇಕಾಗ್ತೈತೆ. ಆ ನೆಲೆಯಲ್ಲಿ ನಮ್ಮ ಚಿಂತನೆಗಳಿರಬೇಕು. ಅದನ್ನು ಹೇಳಿದರು, ಮರಣದಿಂ ಮುಂದೇನೋ ಭೂತವೋ ಪ್ರೇತವೋ ಪರಲೋಕವೋ ಗೊತ್ತಿಲ್ಲ. ಸತ್ಮೇಲೆ ಎಲ್ಲಿಗೆ ಹೋಗ್ತಾನೆ ಗೊತ್ತಿಲ್ಲ. ಗೊತ್ತಿದೆಯಾ ಹೇಳಿ? ಯಾರು ಗೊತ್ತಿರೋರಿದ್ರೆ ನನಗೆ ಗೊತ್ತುಂಟ. ಅಲ್ಲಿಂದ ಏನಾದರೂ ವರದಿ ತಂದವರಿದ್ದಾರಾ? ಈಗ ವರದಿ ಮಾಡಲಿಕ್ಕುಂಟು, ನಿಮ್ಮ ನಿಮ್ಮ ಕ್ಯಾಂಪ್ಗೆ ಹೋಗಿ, ನಾವು ಸುಬ್ರಹ್ಮಣ್ಯ ಕ್ಷೇತ್ರಕ್ಕೆ ಹೋಗಿದ್ದೆವು, ಭಾಳ ಪ್ರಯಾಸವಾಗಿತ್ತು, ಅಲ್ಲಿ ಒಮ್ಮೆ ತಲೆಯನ್ನು ಕೊಟ್ಟೆವು, ನೆಮ್ಮದಿಯಾಗಿ ನಿದ್ದೆ ಬಂದಿತ್ತು. ಆನಂತರ ಬೆಳಗ್ಗೆ ಒಳ್ಳೊಳ್ಳೆ ರುಚಿ ಭೋಜನ ಕೊಟ್ಟರು, ಆನಂತರ ಸ್ವಾಮೀಜಿಗಳು ಬಂದರು, ಒಳ್ಳೆ ಭಾಷಣ ಮಾಡಿದರು, ಹೀಗೆ ಹೇಳಿದರು ಹಾಗೆ ಹೇಳಿದರು. ಅನುಭವವನ್ನು ಬರೆದು ಇನ್ನೊಬ್ರಿಗೆ ಹೇಳ್ತೀರಾ, ಹೌದಾ? ಆದರೆ ಮರಣದಿಂದ ಬಂದು ಏನಾದ್ರು ವರದಿ ತಂದವರಿದ್ದಾರೆ ಯಾರಾದರೂ? ನಾನು ಹಿಂದೆ ಇಂಥವನಾಗಿದ್ದೆ, ಹೀಗಾಗಿದ್ದೆ ಹೀಗಾಗಿದ್ದೆ ಅಂತ ಆಗೋದಿಲ್ಲ. ಯಾಕೆಂದರೆ ಡ್ರೆಸ್ಸು ಅಡ್ರೆಸ್ಸು ಎರಡು ಚೇಂಜ್ ಆಗಿರ್ತವೆ.
ಏನಾಗಿರುತ್ತೆ? ಡ್ರೆಸ್ಸು ಮತ್ತು ಅಡ್ರೆಸ್ಸು ಎರಡೂ ಚೇಂಜ್ ಆಗಿಬಿಟ್ಟಿರ್ತವೆ, ಗೊತ್ತಿಲ್ಲ. ಮನುಷ್ಯಾಣಾಂ ಸಹಸ್ರೇಶು ಕಶ್ಚಿದ್ಯತತಿ ಸಿದ್ಧಯೇತಂತೆ. ಆತ್ಮಾನುಸಂಧಾನ ಆಗಬೇಕು ಅಂತ ಹೇಳಿದ್ರೆ ಎಲ್ರಿಗೂ ಆಗೋದಲ್ಲ. ಸತತ ಪ್ರಯತ್ನ, ನಿರಂತರ ಪ್ರಯತ್ನದಿಂದಾಗಿ ಯಾರೋ ಒಬ್ಬ ಮನುಷ್ಯನಿಗೆ ಮಾತ್ರ ಅವನ ಒಲುವಿಕೆ ಬರ್ತಕ್ಕಂಥದ್ದು. ಆ ದೃಷ್ಟಿಯಿಂದ ಯಾರೂ ನಾವು ವರದಿ ತಂದಿಲ್ಲ, ಏನನ್ನೂ ಮಾಡಿಲ್ಲ, ಅದರಿಂದ ನಾವು ಏನಾಗ್ತೀವಿ ಅಂತ ಗೊತ್ತಿಲ್ಲ. ಬದುಕಿರುವಾಗ ಈಗೇನಿದೆಯಲ್ಲ ಈ ಒಂದು ಇದನ್ನು ಅನುಭವಿಸು ಅಂತ ಹೇಳ್ತಾರೆ. ಅನುಭವಿಸು ಅಂತ ಏನು ಅನುಭವಿಸ್ಬೇಕು? ಆನಂದವನ್ನು ಅನುಭವಿಸು. ಸತ್ ಚಿತ್ತ ಆನಂದ ನಿತ್ಯ ಪರಿಪೂರ್ಣನಾಗಿರ್ತಕ್ಕಂಥವನು ನಿನ್ನಲ್ಲಿದ್ದಾನೆ, ಅವನನ್ನು ಅನುಭವಿಸು ನೀನು. ಯಾವತ್ತೂ ನಾವು ಹೊರಗಿನ ಪ್ರಪಂಚದಲ್ಲಿ ಸುಖವನ್ನು ಹುಡುಕಬಾರ್ದು. ಎಲ್ಲರೂ ತಪ್ಪು ಮಾಡಿರೋದೇ ಅದು. ಹೊರಗಿನ ಪ್ರಪಂಚದಲ್ಲಿ ಸುಖವನ್ನು ನೋಡ್ಲಿಕ್ಕೆ ಹೋಗ್ತಾ ಇದ್ದೇವೆ, ಹೌದೋ ಇಲ್ವೋ ಹೇಳಿ? ಕಣ್ಣು ನೋಡುತ್ತೆ, ಬೇಕು ಅನಿಸುತ್ತೆ. ತ ಕಣ್ಣು ನೋಡ್ತಿದ್ದಾಗೆ ಕೂಡಲೇ ಮನಸ್ಸಿಗೆ ಕಳಿಸುತ್ತೆ. ಆ ಮನಸ್ಸು ಮೊದಲೇ ಚಂಚಲ, ಅದು ಬೇಕಾ ಇದು ಬೇಕಾ ಇದು ಬೇಕಾ, ಅದೇನು ಮಾಡ್ತದೆ ಮೆತ್ತಗೆ ಆ ಬುದ್ಧಿಗೆ ಸುಪ್ರೀಮಿಗೆ ಕಳಿಸುತ್ತೆ. ಸುಪ್ರೀಂ ಕೋರ್ಟ್ ಇದ್ದಂಗೆ ಬುದ್ಧಿ ಅದು ಹೇಳುತ್ತೆ, ಬೇಡ ಮಾರಾಯ ನಿನಗೆ ಶುಗರ್ ಭಾರಿ ಉಂಟು ನೀನು, ಆದ್ದರಿಂದ ಈ ಪಾಯಸ ತಿನ್ನಬೇಡ ನೀನು, ಮೈಸೂರು ಪಾಕು ತಿನ್ನಬೇಡ ಅಂತ ಹೇಳಿದೆ. ಮನಸ್ಸು ಹೇಳುತ್ತೆ, ಪರವಾಗಿಲ್ಲ ಮಾರಾಯ, ಮತ್ತಿನ್ನೊಂದು ಟ್ಯಾಬ್ಲೆಟ್ ತಗೊಂಡ್ರಾಯ್ತು, ಸ್ವಲ್ಪ ತಿನ್ನು ತಿನ್ನು ತಿನ್ನು, ಅಪರೂಪ ಅಲ್ಲ ಅಪರೂಪ ಅಲ್ಲ, ತಿನ್ನು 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 ಅಂತ ಅದು ಬುದ್ಧಿ ಹೇಳುತ್ತೆ. ಹಾಗೆ ಅವರಿಬ್ಬರ ನಡುವೆ ನಡೆಯುವಂಥ ಆ ಸಂವಾದದಲ್ಲಿ ತಿಳುವಳಿಕೆ ಅಂತಕ್ಕಂಥ ಜ್ಞಾನ ಇದೆಯಲ್ಲ, ಅದು ಬಹಳ ಇಂಪಾರ್ಟೆಂಟ್. ಅದು ಅದನ್ನು ಜಡ್ಜ್ಮೆಂಟ್ ತಗೊಳ್ಳೋದಿದೆಯಲ್ಲ, ಅದು ಬಹಳ ಇಂಪಾರ್ಟೆಂಟ್. ಅದಕ್ಕೆ ಹೇಳಿದ್ದು, ಕಣ್ಣು ಹೊರಗೆ ನೋಡುತ್ತೆ, ಕಿವಿ ಹೊರಗೆ ಕೇಳಿಸ್ಕೊಳ್ಳುತ್ತೆ, ಈ ಎಲ್ಲ ಸಕಲೇಂದ್ರಿಯಗಳೇನಿದಾವಲ್ಲ, ಈ ಸಕಲೇಂದ್ರಿಯಗಳು ಹೊರಗಿನ ಪ್ರಪಂಚದಲ್ಲಿರುವಂಥ ಸುಖಮಯವಾದ ಭೋಗಗಳನ್ನು ಹುಡುಕ್ತಾ ಇರ್ತವೆ, ಹಪಿ ಹಪಿಸ್ತಾ ಇರ್ತವೆ, ಬೇಕು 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 ಅಂತ. ಅದು ಹೊರಗೆ ಸಿಗುವಂಥ ಎಲ್ಲ ಸುಖ ಆನಂದಗಳೇನಿದಾವಲ್ಲ, ನಿಮ್ಮನ್ನೇ ತಿನ್ನುತ್ತೆ, ನಿಮ್ಮನ್ನೇ ತಿನ್ನುತ್ತೆ. ಆ ಎಲ್ಲ ಸಕಲೇಂದ್ರಿಯಗಳನ್ನ ಒಳಗೆ ತಗೊಂಬಿಡಿ ಅಂತೆ ನೀವು, ಒಳಗೆ ತಗೊಂಡ್ಬಿಡಿ, ಒಳಗೆ ಹುಡುಕಿ ನೀವು ಸುಖವನ್ನು. ಕಣ್ಣನ್ನು ಒಳಗೆ ಕಳಿಸಿ, ಮಾತನ್ನು ಒಳಗೆ ಕಳಿಸಿ, ಮೌನಿಗಳಾಗಿ ದಿವಸಕ್ಕೆ ಎರಡು ಗಂಟೆಗಳ ಕಾಲ ಕೂತ್ಕೊಂಡು ಮೌನವಾಗಿದ್ದು ಬಿಡಿ ನೋಡೋದು, ಮೌನವಾಗಿದ್ದು ಅದೇ ದೊಡ್ಡ ತಪಸ್ಸು. ನಾವು ತಪಸ್ಸಿರೋದಿಲ್ಲ, ಇರ್ಲಿಕ್ಕಾಗೋದಿಲ್ಲ. ಯಾಕೆ? ಮೊಬೈಲ್ಗಳು ಬಂದಿದೆ, ಮೊಬೈಲ್ಗಳು ಬಂದಿದ್ದೆ.
ಹಾಂ, ಪ್ರಾಯದವರು ಟ್ಯಾಗ್ ಹಾಕಿ ಇಲ್ಲಿ ಇಟ್ಕೊಳ್ಳೋದು, ಬಿದ್ದೋಗುತ್ತೆ ಅಂತ. ನೀವು ಬಂದು ಧ್ಯಾನ ಕೂತ್ಕೊಂಡ್ರೆ ಅದು ಸುಮ್ಮನೆ ಬಿಡೋಲ್ಲ, ಗಜ್ಜಿ ಗಿಜ್ಜಿ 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 ಮಾಡುತ್ತೆ. ಸೈಲೆಂಟ್ ಇಟ್ಟರು ಗಿಜ್ಜಿ ಗಿಜ್ಜಿ ಮಾಡುತ್ತೆ, ಮನಸ್ಸು ಕೆಡಿಸುತ್ತೆ, ಭಾವನೆ ಕೆಡಿಸುತ್ತೆ, ಚಂಚಲ ಮಾಡುತ್ತೆ. ಹೀಗಿರುವಂಥದ್ರಲ್ಲಿ ಸುಖ ಆನಂದ ನಮ್ಮ ಮೊಬೈಲಲ್ಲಿ ಹುಡ್ಕಕ್ಕೆ ಹೋದರೆ, ಇಂಟರ್ನೆಟ್ಟಲ್ಲಿ ಹುಡುಕಿದ್ರೆ, ಯೂಟ್ಯೂಬಲ್ಲಿ ಹುಡುಕಿದ್ರೆ, ಸರ್ಚ್ ಮಾಡಿದ್ರೆ ಗೂಗಲಲ್ಲಿ ಸಿಗುತ್ತೆ ಅಂತ ಯಾರಾದರೂ ಒಬ್ಬರು ಎದ್ದು ನಿಂತು ಹೇಳ್ಬಿಡಿ ನೋಡೋಣ, ಆಯಿತು. ಆ ಥರ ಅದರಲ್ಲಿ ಸಿಗೋದಾಗಿದ್ದರೆ ಸಾಫ್ಟ್ವೇರ್ ಇಂಜಿನಿಯರ್ಗಳಲ್ಲಿ ಬತ್ತನೇ ಇರಲಿಲ್ಲ ಅಲ್ವಾ? ನೋಡಿ, ಅವರು ಎಷ್ಟು ಎಲ್ಲ ಅಮೇರಿಕಾದಲ್ಲಿದ್ದು ಬಂದಿದ್ದಾರೆ ಅವರು. ಯಾಕೆ? ಅದು ಸುಖ ಅಲ್ಲ, ನಿಜವಾದ ಸುಖ ಇಲ್ಲಿದೆ ಅಂತ. ಆ ಎಲ್ಲಿರೋದೋ ಎನ್ನ ಮನೆ ಹುಡುಕ್ಲಿಕ್ಕೆ ಹೋಗಿ ಇಲ್ಲಿ ಹೋದು ಎನ್ನ ಮನವನ್ನು ಮರ್ತಿದಾರಲ್ಲ. ಅದಕ್ಕೆ ಅದಕ್ಕೆ ಆರು ನಾನೆಂದು ವಿಚಾರಿಸು ವಿಷಮ ಸಂಸಾರ ಕನಸೆಂದಿರಿ ಅಂತ. ಮೊದಲು ನಾನು ಯಾರು ಅಂತಕ್ಕಂಥದ್ದನ್ನು ವಿಚಾರಿಸಬೇಕು. ಈ ವಿಷಮ ಸಂಸಾರ ಕನಸಂದಿರಿ. ಮೌನಿಗಳಾಗಿ, ಮೌನಿಗಳಾದಷ್ಟು ನಿಮ್ಗೆ ಎಷ್ಟು ಆನಂದ ಸಿಗುತ್ತೆ ಅಂದರೆ ನೀವು ಯಾರು ಬೇಸರ ಮಾಡ್ಕೊಳ್ಬೇಡಿ. ಲೋಕರೂಢಿಯಲ್ಲಿ ಒಂದು ಮಾತಿದೆ, ವಾಸ್ತವ ನೆಲೆಯಲ್ಲಿ ವಿಚಾರ ಮಾಡಿ. ವಾಸ್ತವ ನೆಲೆಯಲ್ಲಿ ಒಂದು ಫೋನ್ ಬಂದರೆ ಯಾರಿಗಾದ್ರೂ ನಿಮ್ಮ ವಿಚಾರ ಮಾತನಾಡೋದು ಒಂದೇ ನಿಮಿಷ. ಹೇಗಿದ್ದೀರಿ, ಆರೋಗ್ಯವಾಗಿದ್ದಾರ, ಅಪ್ಪ ಚೆನ್ನಾಗಿದ್ದಾರ, ಅಮ್ಮ ಚೆನ್ನಾಗಿದ್ದಾರಾ, ಇಟ್ಟೆ ಎರಡು ನಿಮಿಷದಲ್ಲಿ ನಿಮ್ಮ ಮಾತು ಮುಗಿಸ್ತೀರಿ. ಇನ್ನು ಒಂದು ಗಂಟೆಗಳ ಕಾಲ ಮಾತನಾಡ್ತಿರಲ್ಲ ಪಕ್ಕದ ಮನೆಯವನ ಬಗ್ಗೆ, ಅವನು ಯಾರೋ ಓಡೋದ್ನಂತೆ, ಅವನು ಯಾರೋ ಬಂದಂತೆ, ಅವನು ಯಾರೋ ಹಿಡ್ಕೊಂಡು ಬಂದಂತೆ, ಅವನ ಜಮೀನು ವ್ಯವಹಾರ ಮಾಡಿದ್ನಂತೆ, ದುಡ್ಡೇ ಕಟ್ಟಿಲ್ವಂತೆ, ದುಡ್ಡು ಕೊಡದಲ್ಲೇ ಹೊಡೋಬಿಟ್ನಂತೆ, ಪಕ್ಕದ ಮನೆಯವ್ರು ಹಾಗಂತೆ, ಎದುರುಗಡೆ ಮನೆಯವ್ರು ಹೀಗಂತೆ, ಹಿಂದಿನ ಮನೆಯವ್ರು ಹೀಗಂತೆ ಅಂತ ಹಿಂಗೆ ಹೇಳ್ಕೊಳ್ಳೋ ಬದಲು ನನ್ನ ಬೆನ್ನನ್ನು ನಾವೇ ನೋಡ್ಕೊಂಬಿಟ್ರೆ ಉದ್ಧಾರ ಆಗ್ತೀವಲ್ಲ. ಯಾಕೆ ಸುಮ್ಮನೆ ಕಾಲ ಹರಣ ಮಾಡುವುದು? ಯಾಕೆ ಯಾಕೆ ಅನಗತ್ಯವಿಲ್ಲದ ಚಿಂತನೆಗಳನ್ನು ಮನಸ್ಸೊಳಗಡೆ ತುಂಬಿಕೊಂಡು ಮನಸ್ಸಿಗೆ ನೆಮ್ಮದಿ ಇಲ್ಲ, ಶಾಂತಿ ಇಲ್ಲ ಅಂತೇಳಿ ಆ ದೇವರು ಈ ದೇವರು ಸುಬ್ರಹ್ಮಣ್ಯ ಅಲ್ಲಿ ಇಲ್ಲಿ ತಿರುಗಾಡಿ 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 ಮನೇಲಿರುವ ತಂದೆ ತಾಯಿಗಳಿಗೆ ಪೂಜೆ ಮಾಡದೆ ಅಂತೂ ತನ್ನ ಕೊಡದೆ ಮನಸ್ಸಿಗೆ ನೆಮ್ಮದಿ ಇಲ್ಲ ಕೆಡಿಸ್ಕೊಂಡು ಇಡೀ ಪ್ರಪಂಚ ಪರ್ಯಟನೆ ಮಾಡಿದ್ರೆ ಏನು ಬಂತು ಪ್ರಯೋಜನ? ಏನು ಪ್ರಯೋಜನ ಆಗೋದಿಲ್ಲ. ಅದರಿಂದ ಮಾನಸಿಕ ನೆಮ್ಮದಿಯನ್ನು ಕಂಡುಕೊಂಡು ಮನಸ್ಸನ್ನು ನಿಗ್ರಹಿಸಿಕೊಂಡು ಆತ್ಮನ ಅನುಸಂಧಾನ ಮಾಡುವ ವಿಧಾನವನ್ನು ಈ ಋಷಿ ಸಂಸ್ಕೃತಿ ವಿದ್ಯಾ ಕೇಂದ್ರ ಹೇಳಿಕೊಡ್ತಾ ಇದೆ. ಇದು ಒಂದು ರೀತಿಯ ಅಧ್ಯಾತ್ಮ ಸಂಸ್ಕಾರವನ್ನು ಕೊಡುವಂಥದ್ದು.
ಈ ಒಂದು ಶರೀರವನ್ನು ಧರ್ಮದ ಸಾಧನೆಯಲ್ಲಿ ಹೋಗುವಿಕೆಗೆ ಅನುವು ಮಾಡಿಕೊಂಡಿರ್ತಕ್ಕಂಥದ್ದು. ಇದರ ಕಡೆ ನಮ್ಮ ಮನಸ್ಸಿರಬೇಕು, ಚಿಂತನೆಗಳಿರಬೇಕು. ಆ ದೃಷ್ಟಿಯಿಂದ ಇಂತಹ ಸಂಸ್ಕಾರ ಶಿಬಿರಗಳು ಅಗತ್ಯವಾಗಿ ಎಲ್ಲ ಕಡೆಯೂ ಆಗಬೇಕಾಗಿದೆ. ಅದನ್ನು ಇಡೀ ಬಹುಶಃ ಕಳೆದ ಬಾರಿ ಹೊರನಾಡಲ್ಲಿ ನಾನು ಹೋಗಿದ್ದೆ ಆ ಕಾರ್ಯಕ್ರಮಕ್ಕೆ, ಭಾಳ ಚೆಂದಾಗಿ ಮಾಡಿದರು. ಈಗ ಮಂಗಳೂರಿನಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ಪರಶುರಾಮನ ಮಡಿಲಲ್ಲಿ ನೀವೆಲ್ಲ ಬಂದಿದ್ದೀರಾ. ಇಲ್ಲಿ ಬಂದಾಗ ನೀವು ಒಂದೊಂದು ಕ್ಯಾಂಪಿನಲ್ಲಿ ಒಂದೊಂದು ಕಲಿಬೇಕು. ಏನು, ನಾನು ಇವತ್ತು ಒಂದು ಗಂಟೆ ಮೌನವಾಗಿರ್ತೇನೆ, ಸ್ವಾಧ್ಯಾಯಗಳನ್ನು ಮಾಡ್ತೇನೆ. ಗೀತೆಯಲ್ಲಿ ಹೇಳ್ತಾರೆ, ಏನು ಹೇಳ್ತಾರೆ? ಅನುದ್ವೇಗ ಕರಂ ವಾಕ್ಯಂ ಸತ್ಯಂ ಪ್ರಿಯ ಹಿತಂ ಚಯತ್ ಸ್ವಾಧ್ಯಾಯ ವ್ಯಸನಂ ಚೈವ ವಾಂಗ್ಮಯಂ ತಪ ಉಚ್ಯತೆ. ಗೀತೆಯಲ್ಲಿ ವಾಂಗ್ಮಯ ತಪಸ್ಸು ನಮಗೆ ಬರಬೇಕು ಅಂದರೆ ಏನು ಮಾಡಬೇಕು? ಸುಮ್ಮನೆ ಬರುತ್ತೇನು? ಸುಮ್ಮನೆ ಬರುತ್ತಾ? ಇಲ್ಲ. ಸ್ವಾಧ್ಯಾಯಗಳಿರಬೇಕು, ಅಭ್ಯಾಸಗಳಿರಬೇಕು. ಯಾವ ಅಭ್ಯಾಸ? ಭಗವದ್ಗೀತೆ, ಪುರಾಣ, ಮಹಾಭಾರತ, ಪ್ರಸ್ಥಾನತ್ರಯಗಳು, ಭಗವದ್ಗೀತೆ, ಮಹಾಭಾರತ, ರಾಮಾಯಣ, ಬ್ರಹ್ಮಸೂತ್ರ ಇತ್ಯಾದಿ ಶ್ರುತಿ ಸ್ಮೃತಿ ಪುರಾಣಗಳನ್ನು ಆಲಿಸುವ ಮುಖಾಂತರ, ಸ್ವಾಧ್ಯಾಯಗಳನ್ನು ಮಾಡಿಸುವ ಮುಖಾಂತರ ಮನಸ್ಸಿಗೆ ದೇಹಕ್ಕೆ ಸಂಸ್ಕಾರ ಕೊಡುವ, ಆತ್ಮಕ್ಕಲ್ಲ, ಮನಸ್ಸಿಗೆ ದೇಹಕ್ಕೆ ಸಂಸ್ಕಾರ ಕೊಡುವ ಮುಖಾಂತರ ಸ್ವಾಧ್ಯಾಯಗಳನ್ನು ಮಾಡಿ ಅಂತ. ಯಾಕೆ ಇಷ್ಟೆಲ್ಲ ಕಷ್ಟಪಡಬೇಕು ಅಂತ ನಿಮ್ಗೆ ಅನಿಸ್ಬೋದು ಅನಿಸ್ಬೋದು. ಇಲ್ಲೇ ಯೋಚನೆ ಮಾಡಿ, ನಾವೆಲ್ಲ ಕೂತಿದ್ದೇವೆ, ಎಷ್ಟೊತ್ತಿ ಸ್ವಾಮೀಜಿ ಭಾಷಣ ಮುಗಿಸ್ತಾರೋ ಅಂತೇಳಿ ಹೇಳ್ತಾ ಮನಸ್ಸು ಹೇಳ್ತಾ ಇರ್ತೈತೆ. ಮನಸ್ಸು ಕೇಳೋದಿಲ್ಲ ಅಲ್ಲ, ಮನಸ್ಸು ಚಂಚಲ ಅಲ್ಲ. ಕುಂತಲ್ಲಿ ವರ್ಲ್ಡ್ ಟೂರ್ ಮಾಡ್ಕೊಂಬರೋ ಫ್ರೀ ಏನಾದರೂ ಇದ್ರೆ ಮನಸ್ಸು ಮಾತ್ರ. ವರ್ಲ್ಡ್ ಟೂರ್ ಪ್ಯಾಕೇಜ್ ಇಲ್ಲದೆ ಯಾವುದಾದ್ರೂ ಕೆಲಸ ಮಾಡಿ ಬರುತ್ತೆ ಅಂದರೆ ಅದು ಯಾವುದು? ಮನಸ್ಸು ಮಾತ್ರ. ಕುಂತಲ್ಲಿ ನಿಮ್ಮ ಮನೆಯೆಲ್ಲ ಸಂಚಾರ ಮಾಡಿ ಬರುತ್ತೆ, ಕುಂತಲ್ಲಿ ಕುಂತಲ್ಲೇ ಮನೆ ಸಂಚಾರ ಮಾಡುತ್ತೆ. ಅದನ್ನೇ ಕೃಷ್ಣ ಹೇಳಿದ, ವಾಯುಗಿಂತಲೂ ವೇಗವಾಗಿರ್ತಕ್ಕಂಥ ಈ ಮನಸ್ಸು. ಚಂಚಲಂ ಹಿ ಮನಃಕೃಷ್ಣ ಪ್ರಮಾದಿ ಬಲವದೃಢಂ ತಸ್ಯಾಹಂ ನಿಗ್ರಹಂ ಮನ್ಯೇ ವಾಯುರಿವಸತ್ಸ್ಕರಂ. ವಾಯುಗಿಂತಲೂ ವೇಗವಾಗಿರ್ತಕ್ಕಂಥ ಈ ಮನಸ್ಸನ್ನು ಸಂಸ್ಕಾರದ ನೆಲೆಯ ಚಿಂತನೆಯಲ್ಲಿ ಕಟ್ಟಿಹಾಕು ಇದನ್ನು.
ಬನ್ನಿ. ನಾನು ಎಲ್ಲಿಗೆ ನಿಲ್ಲಿಸಿದ್ದೆ ಅಂತ ಗೊತ್ತುಂಟಾ? ಆ ಅಡ್ಡಿ ಇಲ್ಲ, ಅಡ್ಡಿ ಇಲ್ಲ, ಅಡ್ಡಿ ಇಲ್ಲ. ನಾನು ಮಕ್ಕಳಿಗೆ ಪ್ರಶ್ನೆ ಮಾಡಲಿಕ್ಕುಂಟು ಕೆಲವೊಮ್ಮೆ, ಸುಮ್ಮನೆ ಸುಮ್ಮನೆ ನಿಲ್ಲಿಸಿಬಿಡೋದು. ನಾನು ಎಲ್ಲಿಗೆ ನಿಲ್ಲಿಸಿದ್ದೆ ಅಂತ ಪದ ಕೇಳೋದು, ಎಲ್ಲಿಗೆ ನಿಲ್ಲಿಸಿದ್ದೆ ಅಂತ. ಹಾಗಿದ್ದಾಗ ಮನಸ್ಸು ಅಲ್ಲೇ ಇದೆ ಅಂತ ಆಯಿತು. ಒಂದು ಪಕ್ಷ ಹೇಳಲಿಲ್ಲ ಅಂದರೆ ಮನಸ್ಸು ಆಚೆ ಈಚೆ ಹೋಗಿದೆ, ಸ್ವಾಮೀಜಿ ಭಾಷಣ ಸಾಕು ಬೇಗ ಹೋಗಿ ಅಂತ ಆಗತ್ತಂತ. ಹಾಗೆ ಭಗವಂತನ ನಾಮದಿಂದ ನೆನೆ ನೆನೆ ಮನವನ್ನು ನೆನೆ ನೆನೆ ಅಂತ, ಭಗವಂತನ ನಾಮದಿಂದ ಭಗವಂತನನ್ನು ನೆನೆಸುತ್ತ ನೆನೆಸುತ್ತ ನೆನೆಯುತ್ತ ನೆನೆಯುತ್ತ ನೆನೆಸುತ್ತ ನೆನೆಸುತ್ತ, ಅರ್ಥ ಆಯ್ತಾ? ನೆನೆಸುತ್ತ ನೆನೆಸುತ್ತ ನೆನೆಯುತ್ತ ನೆನೆಯುತ್ತ ಮುಕ್ತಿಯನ್ನು ಪಡೆಯೇ ಮನುಜ ಅಂತ. ಆಗ ಮಾತ್ರ ಸಾಧ್ಯ. ಇದು ಹೇಗೆ ಸಾಧ್ಯ ಅಂದರೆ ಸ್ವಾಧ್ಯಾಯ ಅಂತೇಳಿ. ಸ್ವಾಧ್ಯಾಯದಿಂದ ಎಲ್ಲ ಸಾಧ್ಯವಾಗುತ್ತೆ. ಈ ಥರ ಸ್ವಾಧ್ಯಾಯಗಳನ್ನು ಮಾಡ್ತಾ ಮೌನಿಗಳಾದಾಗ ವಾಂಗ್ಮಯ ತಪಸ್ಸು ಅಂತಕ್ಕಂಥ ಸಿದ್ಧಿ ಆಗತ್ತೆ, ಸಿದ್ಧಿ ಆಗತ್ತೆ. ಅಂತಹ ಸಿದ್ಧಿಗಳಿಂದ ಹೊರಗಡೆಯಿಂದ ಕೊಂಡುಕೊಂಡು ಬರೋಕ್ಕಾಗಲ್ಲ, ಆತ್ಮದ ಅನುಸಂಧಾನದಿಂದ ಮಾತ್ರ ಅದು ಸಾಧ್ಯವಾಗುತ್ತೆ. ಆ ಸಾಧ್ಯವಾಗುವಂತಹ ಒಂದು ಸಂಸ್ಕಾರದ ಕೇಂದ್ರ ಋಷಿ ಸಂಸ್ಕೃತಿ ಕೇಂದ್ರವಾಗಿರ್ತಕ್ಕಂಥದ್ದು. ನೀವೆಲ್ಲರೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೀರಿ, ಭಾಗವಹಿಸಿದ್ದೀರಿ, ಬಹಳ ಸಂತೋಷವಾಗಿದೆ. ತುಂಬ ಜನರು ಬರಬೇಕು ಇಂಥ ಕಾರ್ಯಕ್ರಮಕ್ಕೆ, ಬಟ್ ಬರೋದಿಲ್ಲ ಬರೋದಿಲ್ಲ. ಅದೇನಾದರೂ ಬೇರೆ ಇನ್ನೊಂದು ಇಡ್ತಾರೆ ಅಂತೇಳಿದ್ರೆ ಇಷ್ಟೊತ್ತು ತುಂಬ ಜನ ಬಂದಿರೋರು, ಆಯಿತಾ? ನೀವು ಅವ್ರು ಬಂದಿಲ್ಲ ಅಂತ ವ್ಯಥೆ ಪಡಬೇಡಿ, ನಾವು ಧನ್ಯೋಸ್ಮಿ ಅನ್ಕೊಂಬಿಡಿ. ಯಾರ್ಯಾರಿಗೆ ಭಗವಂತ ಯಾವ್ಯಾವ ಸಂದರ್ಭದಲ್ಲಿ ಏನು ಕೇಳಬೇಕು, ಏನು ಹೇಳಬೇಕು, ಏನು ತಿಳ್ಕೊಳ್ಬೇಕು, ಯಾವ ಜನ್ಮದಲ್ಲಿ ಈ ಶರೀರ ಏನೇನು ಹೊತ್ತುಕೊಂಡು ಬಂದಿದೆಯೋ ಅದನ್ನೆಲ್ಲ ಪಡ್ಕೊಂಡೇ ಹೋಗಬೇಕು. ಅದರಿಂದ ಬೇರೆಯವ್ರಿಗಿಂತ ಚಿಂತನೆ ಮಾಡೋದು ಬಿಟ್ಟು ನಮ್ಮ ಚಿಂತನೆಯನ್ನು ನಾವು ಮಾಡಿಕೊಂಡು ಪಾರಮಾರ್ಥಿಕ ತಜ್ಞಾನದ ಕಡೆ ಮುಖವನ್ನು ಮಾಡಿ ಹೋಗುವ ನಿಟ್ಟಿನಲ್ಲಿ ಚಿಂತನೆಗಳನ್ನು ಮಾಡಿ ಅಂತ ಹೇಳಿಕೊಂಡು, ನನಗೆ ಮಂಗಳೂರಿನಲ್ಲಿ ತುಂಬ ದೊಡ್ಡ ಕೆಲಸ ಇರೋದರಿಂದ ನಾಡಿದ್ದು ದೊಡ್ಡ ಕಾರ್ಯಕ್ರಮ ನಮ್ಮ ಮಂಗಳೂರಿನಲ್ಲಿ ಆಗ್ತಾ ಇದೆ. ನಾನು ಬರೋದಿಲ್ಲ ಅಂತ ಹೇಳಿದ್ದೆ, ಮತ್ತು ನಮ್ಮ ಇವರು ಎಲ್ಲರೂ ಸಹ ನಮ್ಮ ಸ್ವಾಮೀಜಿ ಕಡೆಯಿಂದ ಹೋಗಲೇಬೇಕು ಅಂತ ಒಂದು ಪ್ರಚಾರನ ತರಿಸಿದ್ರು. ದೊಡ್ಡ ಸ್ವಾಮೀಜಿಯವರು ನಿರ್ಮಲಾನಂದ ಸ್ವಾಮೀಜಿಯವರು ಹೇಳಿದರು. ಮತ್ತು ಗುರುಗಳ ಆದೇಶವನ್ನು ಪಾಲಿಸಲೇಬೇಕಾಗಿತ್ತು. ಮೊನ್ನೆ ಅವರೆಲ್ಲ ಬಂದಿದ್ದರು, ನೋಡಿದರು ನಮ್ಮ ಕಾರ್ಯಕ್ರಮಗಳ ಒತ್ತಡ ಇರೋದ್ರಿಂದ. ಅದರಿಂದ ನೀವು ಯಾರು ಸಹ ಅನ್ಯಥಾ ಭಾವಿಸಬೇಡಿ. ಈ ಕಾರ್ಯಕ್ರಮ ಇನ್ನೂ ಅನೇಕ ಜನ ಯತಿವರ್ಯರು ಬಂದು ಅನುಗ್ರಹ ಸಂದೇಶಗಳನ್ನು ನೀಡಲಿಕ್ಕಿದ್ದಾರೆ. ನೀವೆಲ್ಲರೂ ಅವರ ಅನುಗ್ರಹ ಸಂದೇಶವನ್ನು ಪಡ್ಕೊಂಡು ತಮ್ಮ ಬದುಕಿನ ಯಥಾರ್ಥ ಜ್ಞಾನವನ್ನು ತಿಳಿಯುವ ಕಡೆ, ತಿಳಿಸುವ ಕಡೆ ಮುಖ ಮಾಡಲಿ ಅಂತೇಳಿ ತುಂಬ ಹೃದಯದಿಂದ ಹಾರೈಸ್ತೇನೆ. ಹರಿ ಓಂ ಶಕ್ತಿ.
In Advaita Vedanta studies, and Swamiji is current pontiff and he is handling the entire Mangaluru region of Sri Adichunchanagiri Math. Yeah, the South Canara. So Swamiji was telling that we have to experience the joy of being with yourself. Happiness is always within, while we have been always looking for it outside. The inward journey is what is very important. Visiting various temples, et cetera to get mental peace while neglecting parents at home is very unfortunate and unfruitful. So R S V K has been taking up a very fantastic initiative to help people experience the joy of silence. We should not be wasting time with unnecessary distractions. Instead, learn to be happy from within. So mind is faster than Vayu. It needs training to be controlled and regulated. So to control the mind, silence is the key and silence is the easiest way. On experiencing the presence of Atman through silence, the life becomes fruitful. So whoever is present here are really blessed. Not everyone feels like attending such events. You're all very fortunate to be here. So despite of Swamiji having an important event coming up in the Mangaluru region in a couple of days, Swamiji found it very hard to actually attend this particular event. But then because he has liked this event, so he could, you know, like put it aside, and then Swamiji has taken, uh, some of his great time, and then he is here to bless all of us. So let us all give a big round of applause, and then once again thank Swamiji for gracing us all of us with their Anugraha Sandesham.